ನಿನ್ನ ಗಂಡ ಎಷ್ಟು ರೂಪಾಯಿ ಕಾರ್ ತಂದಾನ?
ಹಾ ಹಾ, ಏ 10 ಲಕ್ಷ ಮ್ಯಾಲ. ಹಾ
ನಮ್ಮ ರೈತನ ಟ್ರ್ಯಾಲಿ ಕಿಮ್ಮತ್ ಎಲ್ಲಿದ?
ಏಯ್
ನನ್ನ ಗಂಡಂದ 10 ಲಕ್ಷ ಕಾರ್ ಐತಿಲ್ಲ, ಅದ್ರಾಗ ಒಂದ್ 30 ಕ್ವಿಂಟಲ್ ಗೊಂಜಾಳ ಹೇರ.
ಹೌದು. ಏ ಹಂಗಂಗ ಅದ್ರ ಒಳಗೆ ಹೇರ್ತಾರ?
ಬಾ ನಮ್ಮ ಮನೆಗೆ, ನಮ್ಮ ಟೇಲರ್ನಾಗ ಒಂದೊಂದು ಟನ್ ಗಂಟ್ಲೆ ಹೊರತು ನಾವು.
ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಇವ್ರಿಗೆಲ್ಲ ಐತಿ, ಅದಕ್ಕೆ ಯಾವ ತರ ಮಾತಾಡತ್ತಾರ ಅವರು.
ಯಾರಿಗೆ ಸಾಧ್ಯನ ಇಲ್ಲ. ಯಾರಂದ್ರ
ನಾ ಹೇಳತ್ತೀನಿ, ಯಾಕಂದ್ರೆ ಗಂಡ್ಮಕ್ಳು ಯಾವತ್ತು ಬಿಟ್ಕೊಡಂಗಿಲ್ಲ, ಒಳಗೊಳಗ ಐತಿ, ಅದ್ರ ಬಟ್ಟಿ ಹೇಳ್ಕೊಳಂಗಿಲ್ಲ.
ಏನ?
ನಮ್ ಹೆಣ್ಮಕ್ಳು ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ ಹೆಣ್ಮಕ್ಳು.
ಅಯ್ಯೋ
ನೋಡವ್ರೆಲ್ಲ ಎಷ್ಟ್ ಸಪೋರ್ಟ್ ಮಾಡತ್ತಾರ, ನೀವು ಸಪೋರ್ಟ್ ಮಾಡ್ಬೇಕು, ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು, ಕೂಗ್ ಹೊಡಿಬೇಕು ನೀವು. ಹಾ
ಅವಿ ಇನ್ನೊಮ್ಮೆ ಹೊಡಸ
ಬರ್ಲಿ ನಮ್ಮ ಲೇಡಿ ಟೈಗರ್, ಜೋರಾಗಿ ಚಪ್ಪಾಳೆ.
ಏನವ
ವಾವ್ ಸೂಪರ್. ಟೈಗರ್ ಟೈಗರ್, ಹುಲಿ ಹುಲಿ.
ಅಂದ್ರ ಮತ್ತೆ ಇಲ್ಲಿ ಯಾಕದಾವ?
ಹಲೋ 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 ಹಲೋ, ನೀವು ನಾವು ಸಿಂಹ ಅದೀನಿ, ನಾ ಹುಲಿ ಅದೀನಿ ಅಂತ ಬಿಲ್ಡಪ್ ಕೊಡ್ತೀರಿ.
ಇಲ್ಲದ ನೋಡು, ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿ ಹುಲಿನ ಇವು.
ಹಲೋ, ಅವ್ರಿಗೆ ಗೊತ್ತಿಲ್ರಿ ಮನೆ ಬರ್ನ ಇಲಿ ಆಗ್ತಾರಂತ ಅವ್ರಿಗೆ ಗೊತ್ತಿಲ್ಲ.
ಅಣ್ಣ ನೀವು ಏ ತಡೆ, ನೀವು ನೋಡ್ರಿ, ಮುಂದೆ ಬರಬೇಡ್ರಿಪ್ಪ.
ಹೌದಲ್ಲ? ಮನೆಗ್ ಬಂದ್ರೆ ಏನಾಗ್ತೀರಿ ನೀವು?
ಅಲ್ಲಿ ಕರೆಂಟ್ ಆಯ್ತು ಹುಲಿಗಳ. ಅಲ್ಲ, ನೀವು ಮನಸ್ಸು ಮಾಡಿದ್ರೆ ಈ ಕಿಲ್ಲ ಅಂದ್ರು ಮುಂದೆ ನಿಂತಾರ 10 ಮಂದಿ ಸಿಗ್ತಾರ. ನಿನಗೆ ನಿಮ್ಮ ಅಪ್ಪ ನೀ ಸಿಗುದಿಲ್ಲ.
ಹೌದು ಹೌದು, ನಿಮಗ್ ಸಿಗ್ತಾರ? ಯಾರು ಕೊಡ್ತಾರ ಹೆಣ್ಣು ಹೇಳೋಡಣ?
ಅಪಿ, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು.
ಹಾ ಅಯ್ಯ, ನಿಮ್ ಹುಡುಗರು ಬಾಳ ಶಾಣೆ ಅದಾರಂತ,
ಫುಲ್ ಟಾಪರ್, ಅದ್ರಾಗ ಇಂಡಿ ತಾಲೂಕು ಮಂದಿ.
ಅದೇ ನೋಡ್ತೇನು. ನಾ ಡೈವರ ಯಾದಿ ಮೇಲೆ ಶಾದಿ ಹತ್ತಿ ಚಿಲ್ಲಿ ಪ್ಲಾಟ, ಅವರೆಲ್ಲ ಭಯಪಟ್ ಮಾಡ್ಯಾರ.
ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನಂಗ ಮಾಟ. ಆಹಾ, ಬೆಂಕಿ ನೀವು.
ಅದೇ ಹೇಳದ್ನಲ್ಲ, ನಿಮ್ ಹುಡುಗರು ಬಾಳ ಶಾಣೆ ಅದಾರ. ಅದೇ ಮಗ್ಗಿ ಮಗ್ಗಿ ಹೇಳು.
ನೀವು ಶಾಲೆ ಶಾನ್ಯಾರದ್ರೇನ?
ಹೌದು, ಟಾಪರ್ ಅದೀವಿ ನಾವು.
SLC eight ಮಾಡೀನಿ.
ಏ 100 100 ಗೊತ್ತಿಲ್ಲ ನನಗ.
ಹಾ
ಹೆಣ್ಮಕ್ಳು ಯಾವತ್ತು 100 100 ಮಾರ್ಕ್ಸ್ ತಗೊಂತಾರ. ಅದೇ ಗಂಡ್ಮಕ್ಳು
ಏ ಅಣ್ಣ, ನಿಮ್ ಪರವಾಗಿ ನಾ ಅದೀನಿ.
35 ಬಿದ್ದು ಪಾಸ್ ಆದ್ರ ಸ್ವೀಟ್ ಅನ್ಸ್ತಾರ ಅವರು.
ಅಪ್ಪಿ ಬೈಲ್ ಬೈಲ್, ನೀ ಎಷ್ಟು ತೊಗೊಂಡಿ?
100 100.
ನಾವೆಷ್ಟು ತೊಗೊಂಡಿವಿ?
ಅಯ್ಯ 35 ತಗೊಳಂಗಿಲ್ಲ ನೀವು.
ಅಣ್ಣ, ಈ ಲೈಟ್ ಆರ್ಸು ಆಕಿ ಬೆಳಗದಳ ಒಂದು ಗೊತ್ತೈತಿ. ನೀ ಏನು ಹೊಳ ಮುಳಕಿ ಲೈಟ್ ಹಚ್ಚಿ ಫೋಕಸ್ ಕೊಡತ್ತೀವ ಮರ. ನೀವೆಷ್ಟು ತೊಗೊಂಡ್ರಿ?
100 100 35 ತಗೊಳಂಗಿಲ್ಲ ನೀವು.
ನಾವೆಷ್ಟು ತೊಗೊಂಡಿವಿ? ಅಪಿ, ನೀ ಎಷ್ಟು 100 ಅಲ್ಲ, 100 200 ತೊಗೊಂಡ್ರು ಇಂದಿಲ್ಲ ನಾಳೆ 35 ತಗೊಂಡ ಅವನ ಮನೆಗೆ ಕಸ ಮುಸುರಿ ತಿಕ್ಕಾಕ ಬರಬೇಕು ನೀ.
ಓಯ್ ಓಯ್ ಓಯ್, ನಾವು ಕಲ್ತು ಡಾಕ್ಟರ್ ಇಂಜಿನಿಯರ್ ಆಗಿ ಆಳಿಟ್ಕೋತೀವಮ್ಮ, ಆಳಿಟ್ಕೋತೀವಮ್ಮ, ಆಳು.
ಅಯ್ಯ ಬೈಲೆ ಬೈ ಬೈಲೆ ಬಾಣ, ಅದೊಂದು ಮಿಸ್ ಆಗಿತ್ತ, ಕರೆಕ್ಟ್ ಆತಿದೆ.
ಹಾ,
ಅವೇ
ಆಳಿಟ್ಕೋತೀವಮ್ಮ, ಆಳು
ಆಳ್ನಾರ ಕೈ ಕೊಟ್ರ ಹಿರಿಯರು ಒಂದು ಶಾಸ್ತ್ರ ಮಾಡ್ರಣ, ದನ ಕಾಯೋರು ಬಿಟ್ರು ದನದಾರಿಗೆ ಬಿಡುಗಡೆ ಆಗಿಲ್ಲ ಅಂತ.
ಆಳರು. ಹಾ,
ನೀ ಎಷ್ಟು ಆಳ್ ಇಟ್ಕೊಂಡ್ರೇನ ಅವಿ, ಇವತ್ತು ಆಳ್ನ್ಯಾಕ ಬಂದಿಲ್ಲ ಅಂದ್ರೆ ಏನ್ ಮಾಡ್ತೀನಿ?
ಆಳಕ್ ಬಂದಿಲ್ಲ ಅಂದ್ರ ನಾವೇ ತಿಕ್ತೀವಿ ಬಾಂಡೆ.
35 ತೊಗೊಂಡ್ರು ಚಿಂತಿಲ್ಲ, ಹೆಮ್ಮೆಯಿಂದ ಹೇಳ್ಕೊಂತೀವಿ ಇಡೀ ದೇಶಕ್ಕೆ ದುಡ್ದು ಅನ್ನ ಹಾಕ್ತಿವಿ ರೈತರ ಮಕ್ಕಳ ಅಂತ ನಾವು.
ರೈತರಿಗೆ ಯಾರು ಹೆಣ್ಣು ಕೊಡಂಗಿಲ್ಲ, ಡಾಕ್ಟರ್ ಇಂಜಿನಿಯರ್ ಆಗಿರ್ಬೇಕು, ಅವ್ರಿಗೆ ಹೆಣ್ಣು ಕೊಡ್ತಾರೆ ಈಗ, ಗೊತ್ತೇನಾ ನಿಮಗ?
ಅವಿ ನೀ ಇಂಜಿನಿಯರ್ ಮಾಡ್ಕೊಂತಿಲ್ಲ, ಪಗಾರ ರೇಟ್ ಬೇಕ
ಹೌದು, ನನಗ್ 1 ಲಕ್ಷ 2 ಲಕ್ಷ ಆದ್ರೆ ಸಾಕು.
ಸಾಕನ?
ಹಾ,
ತಿಂಗಳಾದ್ರೆ ಹೊಟ್ಟಿಗೆ ಏನ್ ತಿಂತಿ?
ಅನ್ನ ಸಾಂಬಾರು
ಅನ್ಯಾಕ ತಿಂತಿ?
ಮತ್ತ ಅದನ್ನೇ ತಿಂತೀವಿ.
ರೊಕ್ಕ ತಿನ್ಬೇಕಿಲ್ಲ ನಿನಗೆ ಗಂಡದ 2 ಲಕ್ಷ ರೂಪಾಯಿ ಪಗಾರ ಐತಲ್ಲ. ನಾ ಒಂದ್ ಮಾತು ಹೇಳ್ತೀನಣ್ಣ, ಏನಾರ ತಿಳ್ಕೊರಿ, ಯಾರು ನೌಕರಿದಾರ ಮದುವೆ ನಂತರ ಅವ್ರು ನಿಜವಾಗಿ ತಂದೆ ತಾಯಿ ಮಕ್ಕಳಾದ್ರ ರೈತರು ಬೆಳೆದ ಅನ್ನ ಉಣಬಾರ್ದು.
ಏ ಹಂಗೆ ತಿನ್ನಕ್ ಬರ್ತೈತಿ?
ಮತ್ತ
ಏ ಮತ್ತ ಅನ್ನ ತಿನ್ಲಿಕ್ಕ ಮತ್ತೆ ನಾವು ರೊಕ್ಕ ಕೊಟ್ಟಿಗೆ ತಗೊಂತೀವಿ ನಾವು.
ಅಪ್ಪಿ ನೀ ರೊಕ್ಕ ಕೊಟ್ರೆ ದುನಿಯಾನ ಗೆಲ್ಲಬಹುದು, ಆದ್ರೆ ರೈತ ಬೆಳೆದಿರ್ತಕ್ಕಂಥ ಅನ್ನ ಗೆಲ್ಲಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಹೌದು.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಇವನು ಪ್ಯಾಷನ್ ಮಾಡ್ಬೇಕಂತ ನಿಂತಂದ್ರೆ ಯಾವ ಮಕ್ಕಳಿಗೂ ಕಮ್ಮಿಲ್ಲ. ಮತ್ತ ರೈತ ನಿನ್ನ ಗಂಡ ಇನ್ನೊಬ್ಬ ಶೆಲುಟ್ ಹೊಡೋದು 2 ಲಕ್ಷ ಪಗಾರ ಮನೆಗೆ ತರ್ತಾನ.
ಹಾ ಹಾ
ನಮ್ಮ ರೈತ ಹಂಗಿಲ್ಲ, 2 ಲಕ್ಷ ಮಂದಿಗೆ ಹೊಲ್ಲಾಗ ಕೆಲಸ ಮಾಡಾಕ ಕೆಲಸ ಕೊಟ್ಟ ರಾಜ ನಂಗೆ ಬೇಂಗಿಡ್ದು ಬಿಡಕ್ ನೆಳ್ಳಿ ಕುಂತ ರಾಜ ರೋಷ ಮೆರಿತಿರ್ತಾನ. ಅಪ್ಪಿ ನಿನ್ನ ಗಂಡ ಎಷ್ಟು ರೂಪಾಯಿ ಕಾರ್ ತಂದಾನ?
ಹಾ ಹಾ ಏ 10 ಲಕ್ಷ ಮ್ಯಾಲ. ಹಾ,
ನಮ್ಮ ರೈತನ ಟ್ರ್ಯಾಲಿ ಕಿಮ್ಮತ್ ಎಲ್ಲಿದೆ?
ಏಯ್ ಯಾಕ? ಹಾ, 10 ಲಕ್ಷ ಮ್ಯಾಲ ತಗೋತೀವಿ ನಾವು ಕಾರು, ಗೊತ್ತಾ?
ಏ ನಿನ್ನ ಗಂಡನ 10, ಏ ಅವಿ ತಡಿ, ನಿನ್ನ ಗಂಡನ 10 ಲಕ್ಷ ಕಾರ್ ಐತಿಲ್ಲ, ಅದ್ರಾಗ ಒಂದ್ 30 ಕ್ವಿಂಟಲ್ ಗೊಂಜಾಳ ಹೇರ
ಹಾ ಹೌದು. ಏ ಹಂಗಂಗ ಅದ್ರ ಒಳಗೆ ಹೇರ್ತಾರ?
ಬಾ ನಮ್ಮ ಮನೆಗೆ, ನಮ್ಮ ಟೇಲರ್ನಾಗ ಒಂದೊಂದು ಟನ್ ಗಂಟ್ಲೆ ಹೊರತು ನಾವು.
ಅಯ್ಯ ಹೌದಾ? ನೀವು ಏ ನೀವೇನ್ ಮಕ್ಳಲ್ಲಿ ಬಿಡ್ರ, ಮಕ್ಳಲ್ಲಿ ನೀವು.
ಅಪ್ಪಿ ನೋಡ್ರಪ್ಪ, ಒಂದ್ ಮಾತು ಹೇಳ್ಬಿಡ್ತೀನಿ ನೇರವಾಗಿ.
ಹಾ
ವಿದ್ಯೆ ನಂಬಿ ಯಾವ ಬದುಕ್ತಾನ ಅವಂಗ ಒಂದ್ ದಾರಿ ಭೂಮಿ ಮ್ಯಾಗ, ವಿದ್ಯೆ ನಂಬಿ ಯಾವ ಬದುಕ್ತಾನ ಅವಂಗ ಒಂದ್ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಭೂಮಿ ಮ್ಯಾಗ ಸಾವಿರಾರು ದಾರಿ.
ಹಾ
ಎಲ್ಲಾರು ದುಡ್ಡು ತಿಂದು ಬದುಕ್ತಾನ ಅವ.
ಏ ಹಂಗತ್ತೆ ಸಾಲಿ ಕಲಿಯೋದ್ ಬಿಟ್ರು ಸಾಲಿಗೆ ಹೋರಿ, ನಾಳೆ ಬೆಳಿಗ್ಗೆ ಐತಿ. ಹಾ ಸಾಲಿಗೆ ಹೋರಿ.
ಅವಿ ನೀ ಅವ್ರ ಶಾಲಿ ಬಗ್ಗೆ ಹೇಳ್ಬೇಡ. ನೀ ಶಾಲ್ಯಾಗ ಪರೀಕ್ಷೆ ಇಲ್ಲ ಅಂದ್ರೂ ಶಾಲಿಗೆ ಹೋಗ್ತೀವಿ ನಾವು. ಯಾಕ?
ಅಯ್ಯೋ,
ನಮ್ಮ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಹಂಗ ನಮ್ಮ ಹುಡುಗಿ ನಮಗೆ ಇಂಪಾರ್ಟೆಂಟ್.
ನೀವ್ ಏನ್ ಮಾಡ್ತೀರಿ ಗೊತ್ತೈತೇನ? ನೀವೇನ್ ಸಾಲಿಗೆ ಹೋಗಲ್ಲ ಹಿಂದೆ.
ಇವತ್ತು ಸಂಡೇ ಐತಂದ್ರು ಸ್ಪೆಷಲ್ ಕ್ಲಾಸ್ ಐತಂದ್ ಕಾಲೇಜ್ ಹೋಗೋ ಮಕ್ಕಳು ನಾವು.
ಆ ಏನು ಮಾಡೋದ ಕರೆ ಐತಿ ಬಿಡು, ಹಂಗ ಮಾಡ್ತೀರಿ ನೀವು.
ಅಂದ್ರೆ ನಾವು ಆಟ
ಏ ಇಲ್ಲ ಇಲ್ಲ, ನಾವ್ ಹಾ
ಅವಿ ನಾ ಸ್ಪೆಷಲ್ ಕ್ಲಾಸ್ ಐತಿ ಅಂತ ಸುಳ್ಳು ಹೇಳಿ ಬಂದೀನಿ ಅಂದ್ರೆ ನೀ ಬರ್ತೀನಿ ಅಂದಲ್ಲಿ ನಾ ಬಂದಿರ್ತೀನಿ ನಿನ್ನ ಕೋಡಿ.
ನಮ್ ಹೆಣ್ಮಕ್ಳು ನಿಯತ್ತಾಗಿರ್ತಾರ, ಆ ಥರ ಎಲ್ಲ ಹೋಗಂಗಿಲ್ಲ. ನಾವು ಸ್ಟಡಿ ಮಾಡ್ತೀವಿ.
ಬೇಕಾದಾಗ ಮಾವ,
ನಾವು ಸಾಲಿ ಒಳಗ ಬುಕ್ ನೋಡ್ತೀವಿ,
ಬೇಕಾದಾಗ ಮಾವ,
ನಾ ಹೆಣ್ಮಕ್ಳು ಬುಕ್.
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬೇಕಾದಾಗ ಮಾವ.
ನಾವು ಬುಕ್ ಪೆನ್ನ ಬಿಟ್ರೆ ನಾವು ಯಾವ್ದಕ್ಕೂ ಜ್ಞಾನ ಕೊಡಂಗಿಲ್ಲ. ನಾವು ಹೆಂಗ್ ಗೊತ್ತ ಅದನ್ನ, ನಾವು ಓದ್ಬೇಕು, ನೌಕರಿ ತಗೋಬೇಕು.
ಅವಿ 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 ನಾ ಭಾಳ ನ್ಯೂಟ್ರಲ್ ಆಗೀನಿ, ನನ್ನ ರೊಚ್ಚಿಗೆ ಬಸಬೇಡ.
ನೀವು ರೊಚ್ಚಿಗೆದ್ರೇನು ಬಿಟ್ರೇನು ನಮಗೇನು? ನಮ್ಮ ಹೆಣ್ಮಕ್ಳು ಅದ್ರಿಲ್ಲ. ಬರ್ಲಿ ಚಪ್ಪಾಳಿ. ಯಾವಾಗ ಕೂಗ್ ಹೊಡಿತಿರ್ಬೇಕು ನೀವು, ನಮಗೆ ಜೋಶ್ ಬರುತ್ತ ಗೊತ್ತೈತೇನು?
ಕೂಗ್ ಹೊಡಿತಿರ್ಬೇಕು ಅಂದ್ರೇನ ಬೊಂಗ ನಾವು?
ಹಾ, ಕೂಗ್ ಹೊಡಿತಿರ್ಬೇಕು ನಮ್ಮ ಹೆಣ್ಮಕ್ಳು. ಏ ಇಲ್ಲ, ನಾವು ಲೇಡಿ ಟೈಗರ್ ಅಂತ ಎದಕ್ ಅನ್ಸ್ಕೊಂಡಿವಿ?
ಇಲ್ಲಿ ನೋಡ, ಏ ಬಾರ್ಲಿ ಹುಲಿಗಳೇ.
ಬರ್ಲಿ ಹೆಣ್ ಹುಲಿಗಳ ಬರ್ಲಿ. ಏ ಹೊಡ್ರ ಹೊಡ್ರಿ,
ಅವಿ ಒಂದು ಬರ್ಲೇ ಇಲ್ಲ.
ಏ ಹೊಡ್ರಿ, ಮಾನ ಮರ ತೆಗಿತಾನ ಹೊಡ್ರಿ. ಏ ಬರ್ಲಿ ನಮ್ಮ ಹೆಣ್ ಹುಲಿಗಳ ಚಪ್ಪಾಳೆ ಬಾರಿಸ್ಬೇಕು, ಹೊಡ್ರಿ ಹೊಡ್ರಿ. ನಾವು ರೊಟ್ಟಿ ತಟ್ತೀವಿಲ್ಲ ಹಿಂಗ ಟಪ್ ಟಪ್ ಅಂತೇಳಿ, ರೊಟ್ಟಿ ರೊಟ್ಟಿ.
ಯಾವ ಯಾವ ಸಾಕ್ ಬಿಡ್ರಿ. ಅಯ್ ರೊಟ್ಟಿ ಎಲ್ಲಿ ಟಾಪ್ ಟಾಪ್ ಅನ್ನಿಸ್ತೀರಿ ಈಗ? ಬರೇ ಎಲ್ಲರಿಗೆ ಲಟ್ಸೋದು ಕಲ್ತೀರಿ.
ಹಾ ಮತ್ತ.
ಲಟ್ಸೋದೈತಿ, ಡಬ್ ಹಾಕೋದೈತಿ, ತಿನ್ನೋದೈತಿ, ನಡೀತೈತಿ ಅಟ್ಟ ಸೊನ್ನೆ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ.